ಬನ್ನಿಯೆಲ್ಲ ಹಲಸು ಕೊಯ್ಯುವ ತನ್ನಿ ಏಣಿ ಕತ್ತಿ ಕೊಕ್ಕೆ ಚಿನ್ನದಂಥ ಸೊಳೆಯು ಇಪ್ಪ ಕಾಯಿ ಕೊಯ್ಯುವ. ಬನ್ನಿಯೆಲ್ಲ ಹಲಸು ಕೊಯ್ಯುವ ತನ್ನಿ ಏಣಿ ಕತ್ತಿ ಕೊಕ್ಕೆ ಚಿನ್ನದಂಥ ಸೊಳೆಯು ಇಪ್ಪ ಕಾಯಿ ಕೊಯ್ಯುವ. ಮೊನ್ನೆ ಆನು ಕೊಯ್ದ ಕಾಯಿ ನಿನ್ನೆ ಹೊದದ ಹಣ್ಣು ಆಗಿ ಇನ್ನು ಅದರ ಕೊರದು ಹಾಕಲೆಷ್ಟು ಸುಲಭವೋ. ಮೊನ್ನೆ ಆನು ಕೊಯ್ದ ಕಾಯಿ ನಿನ್ನೆ ಹದದ ಹಣ್ಣು ಆಗಿ ಇನ್ನು ಅದರ ಕೊರದು ಹಾಕಲೆಷ್ಟು ಸುಲಭವೋ. ಕೆಡದೆ ಇಪ್ಪ ಹಲಸ ಕೊರದು ಒಡೆದು ಸೊಳೆಯ ಬಿಡಿಸಿ ತೆಗೆದು ಬಿಡದೆ ಆಯ್ದು ಅಟ್ಟಿನಳಗೆ ತುಂಬಿ ಮಡುಗೆಕು. ಕೆಡದೆ ಇಪ್ಪ ಹಲಸ ಕೊರದು ಒಡೆದು ಸೊಳೆಯ ಬಿಡಿಸಿ ತೆಗೆದು ಬಿಡದೆ ಆಯ್ದು ಅಟ್ಟಿನಳಗೆ ತುಂಬಿ ಮಡುಗೆಕು. ಮಡುಗಿದಲ್ಲಿ ಬೆಂದ ಮತ್ತೆ ಕಡವ ಕೆಲಸ ಬೇಗ ಮುಗಿಸಿ ಒಡನೆ ನೊಂಪು ಹಿಟ್ಟು ಮಾಡಿ ಪಾತ್ರ ತುಂಬೆಕು. ಮಡುಗಿದಲ್ಲಿ ಬೆಂದ ಮತ್ತೆ ಕಡವ ಕೆಲಸ ಬೇಗ ಮುಗಿಸಿ ಒಡನೆ ನೊಂಪು ಹಿಟ್ಟು ಮಾಡಿ ಪಾತ್ರ ತುಂಬೆಕು. ಮಕ್ಕು ಎಲ್ಲ ಸೇರಿ ಕಡದು ಲೆಕ್ಕ ಮಾಡಿ ಚೆಂದ ನೋಡಿ ಪಕ್ಕ ಪಕ್ಕ ಬಾಣಲೆಲ್ಲಿ ಹಾಕಿಗೊಳ್ಳೆಕು. ಮಕ್ಕು ಎಲ್ಲ ಸೇರಿ ಕಡದು ಲೆಕ್ಕ ಮಾಡಿ ಚೆಂದ ನೋಡಿ ಪಕ್ಕ ಪಕ್ಕ ಬಾಣಲೆಲ್ಲಿ ಹಾಕಿಗೊಳ್ಳೆಕು. ಸಿಕ್ಕಿದಲ್ಲಿ ಚೆಲ್ಲಲಾಗ ನಕ್ಕಿ ರುಚಿಯ ನೋಡಲಾಗ ಅಕ್ಕ ಬಂದು ಬೈದು ಮತ್ತೆ ಬುದ್ಧಿ ಹೇಳುಗು. ಸಿಕ್ಕಿದಲ್ಲಿ ಚೆಲ್ಲಲಾಗ ನೆಕ್ಕಿ ರುಚಿಯ ನೋಡಲಾಗ ಅಕ್ಕ ಬಂದು ಬೈದು ಮತ್ತೆ ಬುದ್ಧಿ ಹೇಳುಗು. ಉಪ್ಪು ಮೆಣಸು ರುಚಿಗೆ ತಕ್ಕ ಚೆಪ್ಪೆಯಾತು ಹೇಳಲಾಗ ಬೆಪ್ಪು ಬರುಸಿ ಸೌಟು ತುಳಸಿ ಗಟ್ಟಿ ಹಪ್ಪಳ. ಉಪ್ಪು ಮೆಣಸು ರುಚಿಗೆ ತಕ್ಕ ಚೆಪ್ಪೆಯಾತು ಹೇಳಲಾಗ ಬೆಪ್ಪು ಬರುಸಿ ಸೌಟು ತುಳಸಿ ಗಟ್ಟಿ ಹಪ್ಪಳ. ಅಪ್ಪ ಬಂದು ನೋಡುವಾಗ ಅಪ್ಪ ಹೇದು ಬೈಯಲಾಗ ಇಪ್ಪ ಹಿಟ್ಟು ನಾವು ಅಲ್ಲಿ ಉಳಿಸಿಗೊಳ್ಳೆಕು. ಅಪ್ಪ ಬಂದು ನೋಡುವಾಗ ಅಪ್ಪ ಹೇದು ಬೈಯಲಾಗ ಇಪ್ಪ ಹಿಟ್ಟು ನಾವು ಅಲ್ಲಿ ಉಳಿಸಿಗೊಳ್ಳೆಕು. ತಣ್ಣನಾಗಿ ಹದವ ನೋಡಿ ಬಣ್ಣ ರುಚಿಯು ಕೆಡದ ಹಾಗೆ ಎಣ್ಣೆ ಪಸೆಯ ಕೈಗೆ ಉದ್ದಿ ಉಂಡೆ ಮಾಡೆಕು. ತಣ್ಣನಾಗಿ ಹದವ ನೋಡಿ ಬಣ್ಣ ರುಚಿಯು ಕೆಡದ ಹಾಗೆ ಎಣ್ಣೆ ಪಸೆಯ ಕೈಗೆ ಉದ್ದಿ ಉಂಡೆ ಮಾಡೆಕು. ಸಣ್ಣ ಸಣ್ಣ ಉಂಡೆ ಮಾಡಿ ಕಣ್ಣು ಬಿಟ್ಟು ನೋಡಿ ನಿಂಗು ಮಣ್ಣು ತೊಳೆದ ಮಣೆಯಲೊತ್ತಿ ಹಸಗೆ ಹಾಕಿಕು. ಸಣ್ಣ ಸಣ್ಣ ಉಂಡೆ ಮಾಡಿ ಕಣ್ಣು ಬಿಟ್ಟು ನೋಡಿ ನಿಂಗು ಮಣ್ಣು ತೊಳೆದ ಮಣೆಲಿಯೊತ್ತಿ ಹಸಗೆ ಹಾಕಿಕು.
ಮೂರು ನಾಲ್ಕು ಬೆಸಿಲು ಬೇಕು ಆರು ಏಳು ಲೆಕ್ಕ ಬೇಡ ಸಾರ ಇಲ್ಲೇ ಹೆಚ್ಚು ಒಣಗಿ ಗಟ್ಟಿಯಾದರು. ಮೂರು ನಾಲ್ಕು ಬೆಸಿಲು ಬೇಕು ಆರು ಏಳು ಲೆಕ್ಕ ಬೇಡ ಸಾರ ಇಲ್ಲೇ ಹೆಚ್ಚು ಒಣಗಿ ಗಟ್ಟಿಯಾದರು. ನೀರ ಕರೆಲಿ ಮಡುಗಲಾಗ ಖಾರ ಸೇರಿಸಿ ತಿಂಬಲಾಗ ಜಾರದಷ್ಟು ಎಣ್ಣೆ ಕೆಟ್ಟಿ ಅದರ ತಿನ್ನೆಕು. ನೀರ ಕರೆಲಿ ಮಡುಗಲಾಗ ಖಾರ ಸೇರಿಸಿ ತಿಂಬಲಾಗ ಜಾರದಷ್ಟು ಎಣ್ಣೆ ಕೆಟ್ಟಿ ಅದರ ತಿನ್ನೆಕು. ಹಲಸು ಮೇಳಕ್ಕೆಲ್ಲ ಬನ್ನಿ ಕೆಲಸ ಮಾಡಿ ಹೆಸರು ಗಳಿಸಿ ಹಲವು ಥರದ ಜಾಮು ಜೆಲ್ಲಿ ಪೆರಟಿ ಜಿದ್ದಿದ. ಹಲಸು ಮೇಳಕ್ಕೆಲ್ಲ ಬನ್ನಿ ಕೆಲಸ ಮಾಡಿ ಹೆಸರು ಗಳಿಸಿ ಹಲವು ಥರದ ಜಾಮು ಜೆಲ್ಲಿ ಪೆರಟಿ ಇದ್ದಿದ. ಕೆಲವು ಸೀವು ಕೆಲವು ಹುಳಿಯು ಸುಲಭವಾಗಿ ಸಿಕ್ಕುಗೆಲ್ಲ ಗೆಲವು ಬಕ್ಕು ತಿಂದು ನೋಡಿ ರುಚಿಗೆ ತಕ್ಕಿತ. ಕೆಲವು ಸೀವು ಕೆಲವು ಹುಳಿಯು ಸುಲಭವಾಗಿ ಸಿಕ್ಕುಗೆಲ್ಲ ಗೆಲವು ಬಕ್ಕು ತಿಂದು ನೋಡಿ ರುಚಿಗೆ ತಕ್ಕಿತ. ಗೋವ ಸೇವೆ ಮಾಡಿ ನಾವು ಸಾವ ಗೆಲುವ ಪುಣ್ಯ ಪಡವ ಗೋವೆ ದೇವರಾಗಿ ಬಂದು ನಮ್ಮ ಕಾಯಿಗೂ. ಗೋವ ಸೇವೆ ಮಾಡಿ ನಾವು ಸಾವ ಗೆಲುವ ಪುಣ್ಯ ಪಡವ ಗೋವೆ ದೇವರಾಗಿ ಬಂದು ನಮ್ಮ ಕಾಯಿಗೂ. ಮಾವ ಅತ್ತೆ ಮಕ್ಕೋ ಎಲ್ಲ ಭಾವ ಮಿತ್ರ ಬಳಗವೆಲ್ಲ ಭಾವಿ ದೇಶ ಕಟ್ಟಲಿಪ್ಪವೆಲ್ಲ ಬನ್ನಿರೋ. ಮಾವ ಅತ್ತೆ ಮಕ್ಕೋ ಎಲ್ಲ ಭಾವ ಮಿತ್ರ ಬಳಗವೆಲ್ಲ ಭಾವಿ ದೇಶ ಕಟ್ಟಲಿಪ್ಪವೆಲ್ಲ ಬನ್ನಿರೋ. ಭಾವಿ ದೇಶ ಕಟ್ಟಲಿಪ್ಪವೆಲ್ಲ ಬನ್ನಿರೋ. ಭಾವಿ ದೇಶ ಕಟ್ಟಲಿಪ್ಪವೆಲ್ಲ ಬನ್ನಿರೋ.